ಯಾವಾಗ್ಲೂ ಅಷ್ಟೇ, ಗೆದ್ರೆ ಸುತ್ತ ಎಲ್ರೂ ಇರ್ತಾರೆ, ಆದ್ರೆ ಸೋಲಿನಲ್ಲಿ ಮಾತ್ರ ಸೋತವರಷ್ಟೇ ಇರಬೇಕಾಗತ್ತೆ. ಒಲಿಂಪಿಕ್ಸ್ ಅಂಗಳದಲ್ಲಿನ ನಮ್ಮವರ ಸೋಲಿಗೂ ಸ್ವತಃ ಅವರೇ ಜವಾಬ್ದಾರಿ ಹೊರಬೇಕಾಗಿದೆಯಾ? ಅವರ ಸುತ್ತಲಿನ ಇತರರು ಮತ್ತು ಇತರ ಸಂಗತಿಗಳು ಸೋಲಿನಲ್ಲಿ ಪಾಲು ತೆಗೆದುಕೊಳ್ಳೋದಿಲ್ವಾ? ಇಂಥದ್ದೊಂದು ಪ್ರಶ್ನೆಯನ್ನ ಎತ್ತಿರೋರು ಬ್ಯಾಡ್ಮಿಂಟನ್ ಆಟಗಾರ್ತಿ Ashwini Ponnappa. ಬ್ಯಾಡ್ಮಿಂಟನ್ ಲೋಕದ ದಂತಕತೆ ಪ್ರಕಾಶ್ ಪಡುಕೋಣೆ ನಿಲುವಿಗೆ ಅಶ್ವಿನಿ ಬಹಿರಂಗವಾಗಿಯೇ ಸವಾಲ್ ಹಾಕಿರೋದು ಈಗ ಸದ್ದು ಮಾಡ್ತಿದೆ. ಹಾಗಾದ್ರೆ ಏನಿದು Prakash Padukone ವರ್ಸಸ್ Ashwini Ponnappa? ಒಬ್ಬ ಆಟಗಾರ ಗೆದ್ರೆ ಕ್ರೆಡಿಟ್ ಪಡೆಯೋಕೆ ಎಲ್ರೂ ನುಗ್ತಾರೆ, ಸೋತಾಗ ಮಾತ್ರ ತಪ್ಪೆಲ್ಲವೂ ಆ ಕ್ರೀಡಾಪಟುವಿನದ್ದೇ ಆಗತ್ತೆ. ಇದನ್ ನೋಡಿದ್ರೆ ಬೇಸರ ಆಗತ್ತೆ. ಗೆಲುವು ತಂಡದ ಪ್ರಯತ್ನದ ಫಲ ಅನ್ನೋದಾದ್ರೆ ಸೋಲು ಕೂಡ ತಂಡದ್ದೇ ಆಗಬೇಕು. ಸೋತಾಗ ಆಟಗಾರರನ್ನ ಏಕಾಏಕಿ ಬಸ್ ಕೆಳಗೆ ಎಸಿಬಾರದು. ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಪುರುಷರ ಸಿಂಗಲ್ಸ್ ಕಂಚಿನ ಪದಕ ಸುತ್ತಿನಲ್ಲಿ ಲಕ್ಷ್ಯ ಸೇನ್ ಸೋಲಿನ ಬಳಿಕ ಬ್ಯಾಡ್ಮಿಂಟನ್ ದಂತಕತೆ ಪ್ರಕಾಶ್ ಪಡುಕೋಣೆ ಮಾಡಿದ ಟೀಕೆಗೆ ಬ್ಯಾಡ್ಮಿಂಟನ್ ಆಟಗಾರ್ತಿ Ashwini Ponnappa ಕೊಟ್ಟಿರುವ ಖಡಕ್ ಪ್ರತಿಕ್ರಿಯೆ ಇದು. ಆಟಗಾರರಿಗೆ ಎಲ್ಲ ಬೆಂಬಲವೂ ಸಿಗ್ತಿದೆ. ಒತ್ತಡ ತಡೆದುಕೊಳ್ಳೋಕೆ, ಒಳ್ಳೆಯ ಫಲಿತಾಂಶ ನೀಡೋಕೆ, ಹೊಣೆ ಹೊರೋಕೆ ಇದು ಸರಿಯಾದ ಸಮಯ ಅಂತ ಪಡುಕೋಣೆ ಹೇಳಿದ್ರು. ಕಂಚಿನ ಪದಕ ಸುತ್ತಿನ ಪಂದ್ಯದಲ್ಲಿ ಲಕ್ಷ್ಯ ಸೇನ್ ಒತ್ತಡಕ್ಕೆ ಒಳಗಾಗಿ ಸೋತ ಬೆನ್ನಲ್ಲೇ ಪಡುಕೋಣೆ ತಮ್ಮ ಅಸಮಾಧಾನ ಹೊರಹಾಕಿದ್ರು.
I'm a little disappointed that uh, you know we couldn't get even one medal from badminton. Uh, you know, we have, like I said earlier, uh, I think we were uh, we were contenders. I won't say definite medalists, but uh, we were we were contenders for three three medals. So at least one I would have been happy. Uh, of course, I'm personally uh, disappointed. But having said that, uh, you know, I think uh, this time, you know, the government, the uh, S A I, the foundations, uh, TOPS, everybody has done their bit. So, you know, I have nothing against. I don't think anybody could have done anything more than, you know, what the government has done, the sports ministry, S A I, TOPS, and all the O G Q. And so I think it's high time some, you know, the players also need to take some responsibility, because all these years we could say that, uh, you know, there were not enough, uh, uh, you know, enough uh, facilities or uh, encouragement.
ಆಟಗಾರರಿಗೆ ಮಾನಸಿಕ ಒತ್ತಡ ಕಡಿಮೆ ಮಾಡಿಕೊಳ್ಳುವ ನಿಟ್ಟಿನ ತರಬೇತಿ ಕೂಡ ಅವಶ್ಯವಿದೆ ಅಂತ ಪಡುಕೋಣೆ ಹೇಳಿದ್ರು. ಲಕ್ಷ್ಯ ಸೇನ್ ಸರಿಯಾಗಿ ಒತ್ತಡ ನಿಭಾಯಿಸಲಿಲ್ಲ ಅನ್ನೋ ಅಸಮಾಧಾನವನ್ನ ಅವರು ನೇರವಾಗಿಯೇ ವ್ಯಕ್ತಪಡಿಸಿದ್ರು. ಆಟದಲ್ಲಿ ಸುಧಾರಣೆ ಜೊತೆಗೆ ಮಾನಸಿಕ ದೃಢತೆಯ ತರಬೇತಿ ಕೂಡ ಸೇನ್ಗೆ ಬೇಕಿದೆ ಅಂತ ಹೇಳಿದ್ರು. ನಾವು ವಿದೇಶಿ ಕ್ರೀಡಾ ಮನಃಶಾಸ್ತ್ರಜ್ಞರನ್ನ ಹೊಂದೋಕೆ ಇದು ಸರಿಯಾದ ಸಮಯ. ಭಾರತೀಯ ಕ್ರೀಡಾ ಮನಃಶಾಸ್ತ್ರಜ್ಞರು ಇದ್ರೂ ವಿದೇಶಿ ಪರಿಣಿತರಿಂದ ಕಲಿಬೇಕಿರುವ ಕೆಲವು ಉತ್ತಮ ಅಂಶಗಳಿವೆ ಅಂತ ಹೇಳಿದ್ರು. ಒಲಿಂಪಿಕ್ಸ್ಗೆ ಕೇವಲ ಮೂರು ತಿಂಗಳ ಮೊದಲು ಇದನ್ನ ಮಾಡೋಕೆ ಸಾಧ್ಯವಿಲ್ಲ. ಯಾರಾದ್ರೂ ಮುಂದಿನ ಒಲಿಂಪಿಕ್ಸ್ನಲ್ಲಿ ಉತ್ತಮ ಪ್ರದರ್ಶನ ತೋರ್ಸೋಕೆ ಬಯಸಿದ್ರೆ ಅವರು ಈಗಿನಿಂದಲೇ ಅದಕ್ಕೆ ತಯಾರಿ ಆರಂಭಿಸಬೇಕು ಅಂತ ಹೇಳಿದ್ರು.
So uh, I think one thing is very clear. I think we need to focus more on, uh, you know, on mind training. I think I've always said, uh, We, across sports, I think we don't give enough attention for, uh, you know, sports psychology, which is, I think, very important because it's a very boring, uh, you know, boring subject. People don't ap- appreciate. Uh, you know, we need to focus a little more on, you know, we have a lot of foreign coaches, you know, foreign trainers, foreign physios maybe, but uh, I think it's high time we, you know, had uh, foreign sports psychologists also. This is not to take away anything from Indian sports psychologists. Uh, you know, they are, they are also, some of them are good, but uh, I think high time, uh, you know, the players also realized the importance of uh, sports psychology, and, you know, it cannot be done just, just three months before the Olympics, or if somebody wants to do well in the next Olympics, they have to start right now and be at it throughout.
ಇದಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ಸ್ನಲ್ಲಿ ಭಾರತದ ಬ್ಯಾಡ್ಮಿಂಟನ್ ತಂಡದ ಭಾಗವಾಗಿರುವ Ashwini Ponnappa ಪ್ರತಿಕ್ರಿಯೆ ನೀಡೋಕೆ ಹಿಂಜರಿಲಿಲ್ಲ. ತಯಾರಿಕೆಯ ಕೊರತೆ ಮತ್ತು ಆಟಗಾರರನ್ನ ಸಿದ್ಧಗೊಳಿಸುವ ವಿಚಾರದಲ್ಲಿ ತರಬೇತುದಾರರನ್ನ ಯಾಕೆ ಹೊಣೆಗಾರರನ್ನಾಗಿ ಮಾಡಲಾಗ್ತಿಲ್ಲ? ಅವರು ಗೆಲುವಿನ ಕ್ರೆಡಿಟ್ ತೆಗೆದುಕೊಳ್ಳುವಲ್ಲಿ ಮೊದಲಿರ್ತಾರೆ, ಹಾಗಾದ್ರೆ ಆಟಗಾರರ ಸೋಲಿನ ಹೊಣೆಯನ್ನ ಯಾಕೆ ತೆಗೆದುಕೊಳ್ಳಬಾರದು ಅಂತ ಅಶ್ವಿನಿ ಪ್ರಶ್ನಿಸಿದ್ದಾರೆ. ಇದರ ಬಗೆಗಿನ ಪರ ವಿರೋಧ ಅಭಿಪ್ರಾಯಗಳು ಮುಂದುವರೆದಿದ್ದು, ಪಡುಕೋಣೆ ಹೇಳಿದ್ರಲ್ಲೇನೂ ತಪ್ಪಿಲ್ಲ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಿವೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.